ಹತ್ತೊಂಬತ್ತನೇ ವಾರ್ಡ್ ನಗರಸಭೆ ಇಲದ ಚುನಾವಣಾಧಿಕಾರಿ ಡಾಕ್ಟರ್ ಎಸ್ ಪಿ ಬೇನಾಲ್ ಈ ಈ ಒಂದು ಬೈ ಎಲೆಕ್ಷನ್ಗೆ ಎರಡು ನಾಮಪತ್ರಗಳು ಕಾಂಗ್ರೆಸ್ ಪಕ್ಷದಿಂದ ಹಾಗೂ ಬಿ ಜೆ ಪಿ ಪಕ್ಷದಿಂದ ರಾಷ್ಟ್ರೀಯ ಪಕ್ಷಗಳಿಂದ ಎರಡು ನಾಮಪತ್ರಗಳು ಸ್ವೀಕೃತವಾಗಿತ್ತು ಎರಡೂ ನಾಮಪತ್ರಗಳು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿವೆ ಹಾಗಾಗಿ ನಾಮಪತ್ರಗಳನ್ನು ಅಂಗೀಕರಿಸಲಾಗಿದೆ ನಾಗೇಶ್ ಮ್ಯಾದರ್ ಶಂಕರಪ್ಪ ಮ್ಯಾದರ್ ವಿನಾಯಕನಗರ ಇವರು ಬಿ ಜೆ ಪಿಯಿಂದ ರತ್ನ ತಳವಾರ್ ಗಂಡ ಅಂಬರೀಶ್ ತಳವಾರ್ ವಾರ್ಡ್ ನಂಬರ್ ಇಪ್ಪತ್ತಾರು ಎ ಪಿ ಎಂ ಸಿ ಅಂತ ಎರಡೂ ನಾಮಪತ್ರಗಳನ್ನು ಅಂಗೀಕರಿಸಿ ಪರಿಶೀಲಿಸಲಾಗಿ ಅಂಗೀಕರಿಸಲಾಗಿದೆ ಎರಡೂ ನಾಮಪತ್ರಗಳು ಕ್ರಮೋದ್ಧವಾಗಿರುವ ಪ್ರಯುಕ್ತ ಇವುಗಳನ್ನು ಅಂಗೀಕರಿಸಲಾಗಿದೆ ಸರ್ ಎರಡೂ ಅಭ್ಯರ್ಥಿಗಳು ನಾಮಪತ್ರದಲ್ಲಿ ಅದು ಇದು ಡಾಕ್ಯುಮೆಂಟ್ಗಳೆಲ್ಲ ಸರಿ ಇದಾವೆ ಸರ್ ಎಲ್ಲ ಡಾಕ್ಯುಮೆಂಟ್ಗಳು ಯಾವುದು ಲೋಪದೋಷಗಳಿಲ್ಲ ಸಣ್ಣ ತಪ್ಪುಗಳು ಕ್ಲರಿಕಲ್ ಮಿಸ್ಟೇಕ್ಸನ್ನು ನಾವು ಕೂಡ ಇಲ್ಲ ಅಭ್ಯರ್ಥಿ ಸರ್ ಇದೇ ದಿನಾಂಕ ಇಪ್ಪತ್ ಮೂರರಂದು ವಾರ್ಡ್ ನಂಬರ್ ಹತ್ತೊಂಬತ್ತರ ಒಂದು ಉಪ ಚುನಾವಣೆ ನಡೀಬೇಕಾಗಿತ್ತು ಆ ಒಂದು ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರತ್ನಾಥ್ ಅವರು ಅವರು ಸ್ಪರ್ಧೆ ಮಾಡಿದ್ರು ಅವರ ಒಂದು ನಾಮಿನೇಷನ್ ಕೂಡ ಆಗಿತ್ತು ಇವತ್ತು ಅವರ ಒಂದು ನಾಮಿನೇಷನ್ ಪರಿಶೀಲನಾ ಇತ್ತು ಆ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಾಗೇಶ್ ತಳವಾರ್ ಅವರ ನಾಗೇಶ್ ಮೇದರ್ ಅವರ ಒಂದು ನಾಮಿನೇಷನ್ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ದೋಷಗಳನ್ನು ಕಂಡು ಬಂದವು ಶೌಚಾಲಯ ಪತ್ರ ಹಚ್ಚಿಲ್ಲ ಸರಿಯಾಗಿ ಭಾಗ ಸಂಖ್ಯೆ ಹಾಕಿಲ್ಲ ಹಲವಾರು ದೋಷಗಳು ಕಂಡು ಬಂದ ಸಂದರ್ಭದಲ್ಲಿ ಇವತ್ತು ಆರು ರೆವೆನ್ಯೂ ರಿಟರ್ನಿಂಗ್ ಆಫೀಸರ್ ಅಂದರೆ ಚುನಾವಣಾಧಿಕಾರಿಗಳು ಇವತ್ತು ಕಾನೂನುಬದ್ಧವಾಗಿ ಸರಿಯಾದ ಕಾನೂನು ಕಾನೂನು ಕ್ರಮ ತಗೊಂಡು ಇವತ್ತು ಅವರೇನು ನಿರ್ಧಾರ ತೊಗೊಂಡಿದ್ದಾರೆ ಆ ನಿರ್ಧಾರಕ್ಕೆ ಇವತ್ತು ನಾವು ಬದ್ಧರಾಗಿದ್ದೇವೆ ಕಾನೂನಿಗೆ ಗೌರವ ಕೊಡ್ತಕ್ಕಂಥ ನಾವು ಕಾನೂನು ಖಂಡಿತವಾಗಿ ಗೌರವ ಕೊಡ್ತೀವಿ ಕಾನೂನಿನ ಬದ್ಧ ನಿರ್ಧಾರಕ್ಕೆ ಬದ್ಧವಾಗಿರ್ತೀವಿ ಮುಂದಿನ ದಿನಮಾನದಲ್ಲಿ ಈ ಅಸಮೊತ್ತಿನ ಯೋಜನೆಯ ಎಲ್ಲ ಸಮಸ್ತ ನಾಯಕ ಜನ ಜನರು ಇವತ್ತು ನ್ಯಾಯಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿ ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರತ್ನಾಥ್ರವರ್ ಅವರಿಗೆ ಖಂಡಿತವಾಗಿ ಆರಿಸ್ತರ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ ಇದು ನ್ಯಾಯದ ಗೆಲುವು ಸತ್ಯದ ಗೆಲುವು ಅಂತೇಳಿ ಮಾಧ್ಯಮದ ಮೂಲಕ ಹೇಳಿಕೆ ಬಯಸ್ತೇನೆ ಆಮೇಲೆ ಯಾವುದೇ ರೀತಿ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಯಾವುದೇ ರೀತಿ ಆಗಿಲ್ಲ ನ್ಯಾಯಯುತವಾಗಿ ಅವರು ತಮ್ಮ ಸ್ಕೂಟ್ನಿಯನ್ನು ಮಾಡಿದರು ಅದೇ ರೀತಿ ಸ್ಕ್ರೂಟ್ನಿಯಲ್ಲಿ ಅವ್ರು ಏನು ಒಂದು ಸಂದರ್ಭನಾಗ ಇಲ್ಲೇ ನಿಂತಿದ್ದು ಕೇಳಿದ್ವಿ ಎಲ್ಲರನ್ನೂ ಹೊರಗೆ ಹಾಕಿ ಸ್ಕೂಟ್ನಿ ಮಾಡಿದ್ವಿ ಅಂತೇಳಿ ಹೇಳಿದರು ಅವರು ನಾವು ಇದ್ವಿ ಅವರೂ ಇದ್ವಿ ಸ್ಕೂಟ್ನಿ ಮಾಡೋ ಟೈಮ್ನಾಗ ಯಾರನ್ನೂ ಹೊರಗೆ ಹಾಕಿಲ್ಲ ಸ್ಪೂಟ್ನಿ ಏನೈತಿ ನ್ಯಾಯಬದ್ಧವಾಗಿ ಮಾಡ್ಯಾರ ಸ್ಕ್ರೂಟ್ನಿ ಮಾಡಿಂದ ಅದೇನು ನೋಟಿಸ್ ಬೋರ್ಡಿಗೆ ಪತ್ರವನ್ನು ಹಚ್ಬೇಕು ಅವರು ತಮ್ಮ ಕಾರ್ಯವನ್ನು ಸಮರ್ಪಕವಾಗಿ ನಿಭಾಯಿಸಿ ಹೋಗ್ಯಾರ ನಾವು ಅಧಿಕಾರಿಗಳು ಮೇ ನಮ್ಮ ಪರವಾಗಿರೋಲ್ಲ ಅವ್ರ ಪರವಾಗಿನೂ ಇರೋಲ್ಲ ಸರ್ಕಾರ ಪರವಾಗಿ ಅಧಿಕಾರಿಗಳು ಬಂದಿರ್ತಾರೆ ಹೀಗಾಗಿ ನ್ಯಾಯಸಮ್ಮತವಾಗಿ ಎರಡೂ ಆಗ್ಯದ ಅಂತೇಳಿ ಹಚ್ಚೋಗಿರ್ತಾರೆ ಒಂದಿಷ್ಟು ದೋ ದೋಷ ಅವರೂ ಇರ್ಬೋದು ಒಂದಿಷ್ಟು ದೋಷ ನಮ್ಮೂ ಇರ್ಬೋದು ಕುಂತ ಹಿರಿಯರು ಚುನಾವಣಾ ಚುನಾವಣಾಧಿಕಾರಿಗಳು ಒಂದು ಡಿಸಿಷನ್ ತೊಗೊಂಡ್ರು ಡಿಸಿಷನ್ ತೊಂದ್ನಾಗ ಅವಾಗ ನಾವು ಹೊರಗೆ ಬಂದ್ವಿ ಯಾರನ್ನೂ ಯಾರೂ ಹೊರಗೆ ಹಾಕಿಲ್ಲ ಎಲ್ಲರೂ ಒಳಗಿದ್ದಾಗನ ಕ್ರಮಬದ್ಧವಾಗಿನ ಕ್ರಮಬದ್ಧವಾಗಿನೇ ಸ್ಕ್ರೂಟ್ನಿ ಆಗಿದ್ದೀವಿ ಸ್ಕ್ರೂಟ್ನಿ ಆದ ನಂತರನ ಹೊರಗೆ ಅದನ್ನ ಹಚ್ಚಾರ ಯಾವುದೇ ರೀತಿ ದಬ್ಬಾಳಿಕೆ ದೌರ್ಜನ್ಯ ಯಾವುದೇ ರೀತಿ ಮಾಡಿಲ್ಲ ಇದನ್ನು ನಾನು ಸ್ಪಷ್ಟ ಬಯಸ್ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ ಹಾಗೂ ಅಲ್ಲಿ ಒಳಗೆ ಸ್ಕೂಟ್ನಿಗೆ ಬಂದಂಥ ಬಿ ಜೆ ಪಿ ಸದಸ್ಯರು ಡಾಕ್ಯುಮೆಂಟ್ಸನ್ನು ಫೋಟೋ ಹೊಡ್ಕೊಳೋಕೆ ಸತ್ತೆ ಹೋದರು ಅದನ್ನು ನಾವು ಓಲ್ ಅಂತ ಹೇಳಿ ಸಮಾಧಾನ ರೀತಿಯಲ್ಲಿ ಥರ ಎಲ್ಲನೂ ಅವ್ರು ಶೇರ್ ಮಾಡಿ ಎಲ್ಲನೂ ಸಹಿಸ್ಕೊಂಡು ಬಂದಿ ಈಗ ನೀವು ನೋಡಿದ್ರಿ ಇಲ್ಲಿ ಆಫೀಸರ್ಸ್ ಹೋದರೂ ಕೂಡ ಅವ್ರನ್ನ ಬೆನ್ನಟ್ಟಿ ಏನು ಒಂದು ರೀತಿ ಅವರು ಗುಂಡಗಿರಿ ಮಾಡೋ ರೀತಿ ಹೋಗಿ ಅವ್ರಿಂದ ಬೆನ್ನಿ ಅವ್ರ ಗಾಡಿ ಗಡ್ಡ ಹಾಕೋದು ಇದೆಲ್ಲ ನೋಡಿದ್ರ ಯಾರು ಯಾರ ಮ್ಯಾಗ ದೌರ್ಜನ್ಯ ಮಾಡಕ್ ಅನ್ನೋದ್ರ ನಿಮ್ಗೆಲ್ಲ ಕ್ಯಾಮ್ರಾದ ಸರಿ ಆಗ್ಯಾವ ಪತ್ರಕರ್ತರದು ಒಂದು ಬಹಳ ಪ್ರಮುಖವಾದ ಇದರಲ್ಲಿ ಒಂದು ಪಾತ್ರ ಐತಿ ಜನಕ್ಕೆ ನೀವು ತಿಳಿಸ್ಬೇಕು ಯಾರು ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡಕತ್ತಾರ ಯಾರು ಇಲ್ಲಿ ಸಮಾಧಾನವಾಗಿದ್ದಾರೆ ಅಂತ ಹೇಳಿ ನಾವು ನಮ್ಮ ಆಡಳಿತ ಪಕ್ಷದಲ್ಲಿ ನಮ್ಮ ಅಧ್ಯಕ್ಷರ ಇದರಲ್ಲಿ ಯಾವುದೇ ರೀತಿ ದಬ್ಬಾಳಿಕೆ ದೌರ್ಜನ್ಯ ಮಾಡಿಲ್ಲ ಮಾಡಕ್ ಹೋಗಲ್ಲ ಹಾಗೂ ಹೀಗೆ ನಡೀತಿರುವಂಥ ಹತ್ತೊಂಬತ್ತನೇ ದಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಆದಂಥ ರತ್ನ ಅಂಬರೇಶ್ ಅಂಬರೀಷ್ ತಳವರವರು ಕೂಡ ಇಲ್ಲೇ ಆದಾರ ಮುಂದಿನ ದಿನಮಾನಗಳಲ್ಲಿ ಇದನ್ನು ನ್ಯಾಯ ನಮ್ಮ ಜನರು ನ್ಯಾಯ ಕೊಡ್ತಾರೆ ಅಂತೇಳಿ ನಮಗೆ ಭರವಸೆ ಇದೆ ಹಾಗೂ ನಮ್ಮ ನಾಯಕರಾದಂಥ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ನವರ ನೇತೃತ್ವದಲ್ಲಿ ಈ ಚುನಾವಣೆ ಜರುಗುತ್ತೆ ಈ ಜರುಗಿದ ಮೇಲೆ ನಾವು ಪಕ್ಷದ ಮೇಲೆ ಇದನ್ನ ನಾವು ಪಕ್ಷದ ಚಿಹ್ನೆ ಮೇಲೆ ನಾವು ಇದನ್ನ ಹೋರಾಟ ಮಾಡ್ತೀವಿ ಅವ್ರಿಗೆಲ್ಲವೂ ಖಚಿತ ಅಂತೇಳಿ ಮಾಧ್ಯಮ ಮೂಲಕ ತಿಳಿಸ್ ಬಯಸ್ತೇವೆ ಮತ್ತ ಮಧ್ಯ ವಾರ್ಡಿನ ಪರಿಶೀಲನೆ ಸಭೆಯಲ್ಲಿ ಪರಿಶೀಲಿಸಲಾಗಿ ಅಭ್ಯರ್ಥಿಗಳ ಯಾವುದು ರಿಜೆಕ್ಟ್ ಐತೆ ಯಾವುದು ಅಂತ ಹೇಳಿದಾಗ ಹೋದಂಥ ಅಧಿಕಾರಿ ಯಾರು ಅಸ್ಟೆಂಟ್ ಡೈರೆಕ್ಟರ್ ಆದಂಥ ಇವತ್ತು ಇವತ್ತಿವಸ ಸರಿಯಾಗಿ ನಮ್ಗೆ ಕಾನೂನಿನ ಪ್ರಕಾರ ನ್ಯಾಯವನ್ನು ಒದಗಿಸಿಲ್ಲ ಮತ್ತೆ ಇವತ್ತೂ ಸರ್ಟಿಫೈಡ್ ನಕಲಿ ಸರ್ಟಿಫೈನಕಂದ್ರೆ ಅವರು ಕೊಟ್ಟಿಲ್ಲ ಅದಕ್ಕೆ ಅವ್ರಿಗೆ ಆಡಳಿತದ ತಿಕ್ಕಾರ ಅಂತ ಹೇಳ್ತೀವಿ ಸರ್ಕಾರಿ ಅಭಿಪ್ರಾಯ ಯಾರಾದ್ರು ಹೇಳುವಾಗ ಅವರು ಅಧಿಕಾರಿ ಅಧಿಕಾರಿ ಮಾಡಕ ಅಥವಾ ನೌಕರಿ ಮಾಡಕ ಯೋಗ್ಯನಿಲ್ಲ ಅಂತ ಇವತ್ತಿನ ದಿವಸ ಇವತ್ತು ಹೇಳ್ತೀವಿ ಅವ್ರ ಬಂದ್ರೆ ಸರ್ಟಿಫೆಂಟ್ ಒಳ್ಳೆ ಬಂದು ಕೊಟ್ಟು ಅಂತ ಹೇಳ ಸರಿ ಹೋಯ್ತು ಅವ್ರು ವಿರುದ್ಧ ನಾವು ಸ್ಟೈಟ್ ಮಾಡ್ತೀವಿ ಹನ್ನೆರಡು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹತ್ತೊಂಬತ್ತನೇ ಡಿನಲ್ಲಿ ನಡೆಯುವಂತ ಉಪಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಇವತ್ತು ಸ್ಕುಡ್ಡಿ ಕಾರ್ಯ ಸ್ಕುಡ್ಡಿ ಇತ್ತು ನಾವು ಬಿ ಜೆ ಪಿ ಪಕ್ಷದಿಂದ ಐದು ಜನ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಐದು ಜನ ನಾವು ಸೇರಿದ್ವಿ ನಮ್ಮ ಅಭ್ಯರ್ಥಿ ಪರವಾಗಿ ಎರಡು ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ ಕಾಂಗ್ರೆಸ್ ಪರವಾಗಿ ಅವರು ಎರಡು ಅಪ್ಲಿಕೇಶನ್ ಕೊಟ್ಟಿದ್ರು ಇವತ್ತ ನಮ್ದು ಎರಡು ಸ್ಕೂಟಿ ಮಾಡಿದಾಗ ಎರಡು ಕ್ರಮಬದ್ಧವಾಗಿ ಸ್ವೀಕಾರ ಮಾಡಿದ್ರು ಒಂದೇ ಶೌಚಾಲಯ ಶೌಚಾಲಯದ ಸರ್ಟಿಫಿಕೇಟ್ ಹಚ್ಚಿಲ್ಲ ಅದನ್ನು ನಾವು ಕಾನೂನು ಪ್ರಕಾರವಾಗಿ ಬಂತು ಇತ್ತು ಅಂದ್ರೆ ರಿಜೆಕ್ಟ್ ಮಾಡ್ತೀವಿ ಇಲ್ಲ ರಿಜೆಕ್ಟ್ ಕಾನೂನು ಪ್ರಕಾರ ಬರಲಂದ ನಾವು ಅದನ್ನ ಎಚ್ಚರ ಮಾಡ್ತೀವಿ ಅಂತ ಹೇಳಿದ್ರು ತದನಂತರ ಅವರು ಮೂರನೇ ಮೂರನೇದು ಮತ್ತು ನಾಲ್ಕನೇದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತ ರತ್ನಾಬಾಯಿ ಅವರದು ಸ್ಕೂಟಿ ಮಾಡುವಂಥ ಸಮಯದಲ್ಲಿ ಅವರು ಕ್ರಮಬದ್ಧವಾಗಿ ತುಂಬಿರಲಿಲ್ಲ ಅವರು ಕೊಡುವಂಥ ತಟುಕನ ಮೊದಲನೇದಾಗಿ ರಾಷ್ಟ್ರೀಯ ಪಕ್ಷದವರು ಒಬ್ಬರೇ ರಾಷ್ಟ್ರೀಯ ಪಕ್ಷದವರು ಒಬ್ಬರೇ ಅವರು ಸೂಚಕರಾಗಬೇಕಾಗಿತ್ತು ಅದಕ್ಕೆ ಇಬ್ಬರು ಹಚ್ಚಿದ್ರು ತದನಂತರ ಅವರು ಸೂಚ ಕರೆದು ವಾರ್ಡ್ ನಂಬರ್ ಇರೋದು ಒಂದೂರ ಎಂಬತ್ನಾಲ್ಕು ಒಂದೂರ ಎಂಬತ್ನಾಲ್ಕ ಬೂತಲ್ಲಿ ಬರುವಂಥದ್ದು ಅವ್ರು ಒಂದೂರ ತೊಂಬತ್ತು ಎರಡರಲ್ಲಿ ಬರುವಂಥದ್ದನ್ನು ಹಂಚಿಕಿಸಿ ಅವ್ರು ರಾಂಗ್ ಮಾಡಿದ್ರು ಅದನ್ನು ಚುನಾವಣೆ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದರು ಇದು ರಿಜೆಕ್ಟ್ ಆಗುತ್ತೆ ಅಂತಂದು ಅಷ್ಟೊತ್ತಿಗೆ ಅವ್ರು ಏನು ಮಾಡಿದರು ಇಲ್ಲ ನಾವು ಅಲ್ಲರೂ ಕೂಡ ಹೊಂದಾಣಿಕೆ ಆಗೋಣ ಅಂತ ಅನ್ನುವಂಥ ಇದು ಮಾಡಿದ್ರು ನಾವು ಹೊಂದಾಣಿಕೆ ಹಾಕೋ ಅವಕಾಶ ಕೊಡೋಕ್ಕಿಲ್ಲ ಇದು ಸ್ಕುಡ್ನೀನ ಏನೈತಲ್ಲ ಇದನ್ನು ಕರೆಕ್ಟಾಗಿ ಮಾಡಿರಿ ಕಾನೂನು ಪ್ರಕಾರವಾಗಿ ಮಾಡಿರಿ ಅವ್ರದ್ದು ಕಾನೂನು ಪ್ರಕಾರವಾಗಿ ಮಾಡಿರಿ ನಮ್ಮದು ಕಾನೂನು ಪ್ರಕಾರವಾಗಿ ಮಾಡಿರಿ ಅಂತಂದು ಹೇಳಿದ್ವಿ ನಾವು ಆದ್ರೆ ಅವರು ನಾವು ನೀವೆಲ್ಲರೂ ಹೋಗ್ರಿ ನಾವೆಲ್ಲ ಡಿಸಿಷನ್ ತಗೋತೀವಿ ಅಂತ ಹೊರಗೆ ಹಾಕಿ ಅವ್ರ ಎರಡೂ ಕ್ರಮಬದ್ಧವಾಗಿ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಏನು ಕಾಂಗ್ರೆಸ್ ಪಕ್ಷದ ರಥಬಾಯಿದೆ ಏನಂತ ಅದು ರಿಸೆಕ್ಟ್ ಆಗೈತೆ ಅದಕ್ಕೆ ನಾವು ಅದ್ರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ